ಎಲ್ರಿಗೂ. ಕರುಣಾರಸದಿ ಕೋಡಿ ಒರೆವ ಕಟಾಕ್ಷದ ಪರತತ್ವ ಸ್ವರೂಪವ ಆಲಾಪದ ಪರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎಮ್ಮ ಮಾನಸದಿ, ನಿರಾಭಾರಿ ಗುರುವಿರಲಿ ಎಮ್ಮ ಮಾನಸದಿ. ಎನರ್ಜಿ ಪಾಸನ್ ಬಗ್ಗೆ ಒಂದು ವಿಷಯ. ಈಗ ಎಲ್ಲೋ ಒಂದು ಕಡೆ ಹೋಗಿರ್ತೀರಿ ನೀವು, ಯಾರ್ದೋ ಒಂದು ಮನೆಗೆ ಹೋಗಿರ್ತೀರಿ, ಅಥವಾ ಯಾವುದೋ ಒಂದು ಸ್ಥಳದಲ್ಲಿ ತಿರುಗಾಡ್ತಾ ಇರ್ತೀರಿ, ಅಥವಾ ಒಂದು ದೇವಸ್ಥಾನಕ್ಕೆ ಹೋಗಿರ್ತೀರಿ, ಮಸೀದಿಗೆ ಹೋಗಿರ್ತೀರಿ, ಚರ್ಚ್ಗೆ ಹೋಗಿರ್ತೀರಿ, ಎಲ್ಲೋ ಒಂದು ಕಡೆ ಹೋಗಿರ್ತೀರಿ. ಕೆಲವೊಬ್ಬರಿಗೆ ಕೆಲವೊಂದು ಎನರ್ಜಿಯ ಒಂದು ಆಭಾಸ ಆಗ್ತದೆ. ಹಾಂ, ಇಲ್ಲಿ ಏನೋ ಒಂದು ಎನರ್ಜಿ ಇದೆ, ನನ್ನಲ್ಲಿ ಏನೋ ಒಂದು ಎನರ್ಜಿ ಪಾಸ್ ಆಗ್ತಾ ಇದೆ, ಅಥವಾ ಈ ಸುತ್ತಮುತ್ತಲಿರುವಂತಹ ಎನರ್ಜಿ ಯಾವುದೋ ತನಗೆ ಫೀಲ್ ಆಗ್ತಾ ಇದೆ, ಏನೋ ಒಂದು ಅಡಿಷ್ನಲ್ ಎನರ್ಜಿ ಫೀಲ್ ಆಗ್ತಾ ಇದೆ, ಆ ಥರದ್ದು ಒಂದು ಭಾವನೆ ಕೆಲವೊಬ್ಬರಿಗೆ ಬರ್ತದೆ. ಇದು ಎಲ್ಲರೂ ಮಾಡ್ಬೋದಾ ಅಥವಾ ಎಲ್ರಿಗೂ ಗೊತ್ತಾಗ್ತದಾ ಅಂದರೆ ನಿಜವಾಗ್ಲೂ ಗೊತ್ತಾಗ್ತದೆ. ನಮ್ಮ ಯೋಗ ಟೆಕ್ನಿಕ್ನಲ್ಲಿ ನಾವು ದಿನನಿತ್ಯದ ಪೂಜೆ ಪುನಸ್ಕಾರಗಳಲ್ಲಿ, ನಾವು ಧ್ಯಾನಗಳಲ್ಲಿ ಉಪಯೋಗಿಸಿರುವಂತಹ ಕೆಲವೊಂದು ಟೆಕ್ನಿಕನ್ನು ಉಪಯೋಗಿಸ್ಕೊಂಡ್ರೆ ನಮ್ಮಲ್ಲಿ ಆ ಒಂದು ಶಕ್ತಿಯ ಸಂಚಾರದ ಒಂದು ಸೂಚನೆಯನ್ನು ನಾವು ನೋಡ್ಕೋಬೋದು. ಭಾಳಷ್ಟು ಜನಕ್ಕೆ ಅದು ತನ್ನಂತಾನೇ ಆ್ಯಕ್ಟಿವಿಟಿ ಇರೋದ್ರಿಂದ ಅವ್ರಿಗೆ ಗೊತ್ತಾಗ್ಬಿಡ್ತದೆ. ಯಾವುದಾದ್ರು ಒಂದು ಪ್ಲೇಸ್ಗೆ ಹೋದ್ಮೇಲೆ ಇಲ್ಲೊಂದು ನೆಗೆಟಿವ್ ಎನರ್ಜಿ ಇದೆ ಅಥವಾ ಇಲ್ಲೊಂದು ಪಾಸಿಟಿವ್ ಎನರ್ಜಿ ಇದೆ, ಇಲ್ಲಿ ಶಕ್ತಿ ಭಾಳ ಬಲಿಷ್ಠ ಇದೆ, ಈ ಥರ ನೀವು ಹೇಳೋದು ಕೇಳಿರ್ತೀರಿ. ಯಾವುದಾದ್ರು ಒಂದು ದೇವಸ್ಥಾನಕ್ಕೆ ಯಾರಾದರೂ ಒಬ್ಬರು ಬಂದಾಗ ಇಲ್ಲಿ ಬಹಳ ಬಲಿಷ್ಠ ಶಕ್ತಿ ಉಂಟು, ನೀವು ಚೆನ್ನಾಗಿ ನಡೆಸ್ಕೊಂಡು ಹೋಗಿ, ಈ ರೀತಿ ಹೇಳೋದನ್ನು ಉಂಟು. ಸೊ ಈ ರೀತಿದನ್ನ ನಾವು ಕಂಡ್ಕೊಳ್ಳೋದು ಯಾವ ರೀತಿ ಅಂತೇಳಿ, ಅದನ್ನ ನೀವು ಮಾಡ್ಬೋದಾ ಅಂದರೆ ಮಾಡ್ಬೋದು. ನೀವು ಪೂಜೆ ಪುನಸ್ಕಾರಗಳಲ್ಲಿ ಮಾಡ್ತೀರಿ ಅಂದರೆ ನೀವು ಪೂಜೆ ಎಲ್ಲ ಆದ ನಂತರ ಧ್ಯಾನ ಮಾಡಬೇಕು. ಧ್ಯಾನದ ಒಂದು ಏನಿದೆ ಧ್ಯಾನ ಮುದ್ರೆ, ಈ ರೀತಿ ಧ್ಯಾನ ಮುದ್ರೆಯಲ್ಲಿ ನೀವು ಕೂತ್ಕೊಂಡು ಆಮೇಲೆ ಎರಡು ಮಂತ್ರ ಇದೆ ಇಲ್ಲಿ, ಸೋ ಮತ್ತು ಹಮ್ ಹೇಳಿ, ಸೋ ಹಮ್, ಇದನ್ನು ಸೋ ಮತ್ತು ಹಮ್. ಏನು ಮಾಡಬೇಕು ಅಂದರೆ ಕಣ್ಣು ಮುಚ್ಕೊಂಡು ಮುಂಚೆಗೆ ಉಸಿರನ್ನು ಒಳಗೆ ಎಳ್ಕೊಳ್ಳೋದು, ನೆಕ್ಸ್ಟ್ ಉಸಿರನ್ನು ಹೊರಗೆ ಬಿಡೋದು. ಇಲ್ಲಿ ಉಸಿರು ಎಳ್ಕೋಬೇಕಾದ್ರೆ ಸೋ ಅಂತೇಳಿ ಉಚ್ಚಾರ ಮಾಡಬೇಕು. ಸೋ ಅಂದರೆ ದೊಡ್ಡದಾಗಿ ಉಚ್ಚಾರ ಮಾಡೋದಲ್ಲ, ಒಳಗಡೆಯಿಂದನೇ ಸೋ ಅನ್ಕಂತ ಸ್ಲೋ ಅಂತ ಸೋ ಅಂತ ಹೇಳ್ತಾ ಉಸಿರನ್ನು ಒಳಗೆ ತಗೊಳ್ಳೋದು. ತಗೋಬೇಕಾದ್ರೆ ಮಾಡಬೇಕಾಗಿರುವ ಒಂದು ಕೆಲಸ ಇದೆ, ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಕೆಲಸ ಏನಂದರೆ, ನಿಮ್ಮ ಸಹಸ್ರಾರ ಚಕ್ರದಿಂದ ನಿಮ್ಮ ಮೂಲಾಧಾರ ಚಕ್ರದವರೆಗೆ ಏನು ಹಿಂದ್ಗಡೆಯಿಂದ ಒಂದು ಸ್ಪೈನಲ್ ಕಾರ್ಡ್ ಟಚ್ ಆಗ್ತಾ ಇರ್ತದೋ, ನೀವು ಯಾವಾಗ ಸೋ ಅಂಥೇಳಿ ಉಸಿರನ್ನ ಒಳಗೆ ಎಳ್ಕೊಂತೀರೋ ಆವಾಗ ಈ ಸಹಸ್ರಾರ ಚಕ್ರದಿಂದ ಒಂದು ಶಕ್ತಿ, ಒಂದು ಲೈಟ್ ನಿಮ್ಮ ಸ್ಪೈನಲ್ ಕಾರ್ಡಿಂದ ಪಾಸಾಗಿ ಮೂಲಾಧಾರಕ್ಕೆ ಟಚ್ ಆಗ್ತಾ ಇದೆ ಅಂಥೇಳಿ ನೀವು ಫೀಲ್ ಮಾಡಬೇಕು, ಇಮ್ಯಾಜಿನೇಷನ್ ಮಾಡಬೇಕು. ಅದರ ನಂತರ ಉಸಿರನ್ನ ಹೊರಗೆ ಬಿಡಬೇಕಾದ್ರೆ ಹಮ್ ಅಂತ ಹೇಳಿ ಉಸಿರನ್ನ ಹೊರಗೆ ಬಿಡೋದು. ಆಗ ಅದೇ ಲೈಟ್ಸ್ ಏನಿದೆ ಮೂಲಾಧಾರ ಚಕ್ರದಿಂದ ಮೇಲ್ಗಡೆ ಬಂದು ಮತ್ತೆ ಸಹಸ್ರಾರಕ್ಕೆ ಟಚ್ ಆಗ್ತಾ ಇದೆ ಅಂತೇಳಿ, ಹೊರಗಡೆ ಬರೋದಲ್ಲ, ಸಹಸ್ರಾರ ಟಚ್, ಸಹಸ್ರಾರದಿಂದ ಮೂಲಾಧಾರಕ್ಕೆ ಮೇಲೆ ಕೆಳಗೆ ಸಂಚಾರ ಆಗ್ತಾ ಇದೆ ಅಂತ ಹೇಳಿ ನೀವು ಇಮ್ಯಾಜಿನೇಷನ್ ಮಾಡಬೇಕು. ಇದು ನಿಮಗೆ ಫಸ್ಟ್ ಫಸ್ಟ್ ಸ್ವಲ್ಪ ತೊಂದರೆ ಆಗ್ಬೋದು ಇಮ್ಯಾಜಿನೇಷನ್ ಮಾಡೋದು. ಕ್ರಮೇಣ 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 ಪ್ರಾಕ್ಟೀಸ್ ಮಾಡ್ತಾ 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 ಸ್ಟಾರ್ಟ್ ಆಗ್ತದೆ. ಹೀಗೆ ನೀವು ಉಸಿರಾಟವನ್ನು ಒಂದು 8 ಕೌಂಟಲ್ಲಿ ಮಾಡಿ. 8 ಕೌಂಟ್ ಅಂದರೆ ಒಂದು ಸಲ ಉಸಿರಾಟವನ್ನು ಒಳಗೆ ತಗೊಳ್ಳೋದು, ಒಂದು ಸಲ ಹೊರಗೆ ಬಿಡೋದು. ಇದು ಎರಡು ಇದಾಯಿತು ಅಂದರೆ ಇದು ಒಂದು ಅಂತ ಹೇಳಿ ಇದನ್ನು 8 ಸಲದಂಗೆ ಮಾಡಿ. ಅದರ ನಂತರ ಅದನ್ನು ಜಾಸ್ತಿ ಮಾಡ್ತಾ ಹೋಗಿ. ಇದರಿಂದ ನಮ್ಮ ಸ್ಪೈನಲ್ ಕಾರ್ಡಲ್ಲಿರುವಂಥ ಒಂದು ಶಕ್ತಿ ಜಾಗೃತ ಆಗ್ತದೆ. ನಮ್ಮ ಸಪ್ತಚಕ್ರಗಳಿಗೆ ಒಂದು ಕನೆಕ್ಷನ್ ಸ್ಟಾರ್ಟ್ ಆಗ್ತದೆ. ನೋಡಿ, ನಮ್ಮ ಮನುಷ್ಯರ ಒಂದು ಬಾಡಿನಲ್ಲಿ ನೀವು ಒಂದು ಶಕ್ತಿ ಸಂಚಾರ ಆಗಬೇಕಂದ್ರೆ ನಿಮ್ಮ ಸ್ಪೈನಲ್ ಕಾರ್ಡ್ ಸರಿ ಇರಬೇಕು. ಸ್ಪೈನಲ್ ಕಾರ್ಡೇ ಮೇನ್. ಸ್ಪೈನಲ್ ಕಾರ್ಡ್ ಆಕ್ಟಿವೇಶನ್ ಆಯಿತು ಅಂದರೆ ನಿಮಗೆ ಸುತ್ತಮುತ್ತಲು ಇರುವಂಥ ಶಕ್ತಿ ಅರ್ಥ ಆಗ್ತದೆ. ಬೇರೆ ಯಾವುದಾದ್ರೂ ಸಾಧನೆ ಮಾಡ್ತೀರಿ ಅಂದರೆ ಅದರ ಶಕ್ತಿಯನ್ನು ಗಳಿಸ್ಕೊಳ್ಳುವಂಥ ಒಂದು ಯೋಗ್ಯತೆ ಬರ್ತದೆ. ನೆಗೆಟಿವ್ ಎನರ್ಜಿ ಇರಲಿ, ಪಾಸಿಟಿವ್ ಎನರ್ಜಿ ಇರಲಿ, ಸುತ್ತಮುತ್ತಲು ಯಾವುದಿದೆ ಅನ್ನೋದನ್ನು ಕಂಡುಹಿಡಿದು ಅದು ಯಾವ ರೀತಿ ಸಂಚಲನ ಆಗ್ತಾ ಇದೆ ಅನ್ನೋದನ್ನು ಫೀಲ್ ಮಾಡ್ಕೊಳ್ಳುವಂಥ ಒಂದು ಶಕ್ತಿ ಬರಬೇಕು ಅಂದರೆ ನಿಮಗೆ ಸ್ಪೈನಲ್ ಕಾರ್ಡ್ ಇದಾಗಬೇಕು. ಇದು ಇಷ್ಟು ಈಸಿ ಆಗುವಂಥದ್ದು ಏನಲ್ಲ, ಬಟ್ ಇದು ಧ್ಯಾನದಿಂದ ಪ್ರತಿನಿತ್ಯದ ಒಂದು ಪ್ರಯತ್ನದಿಂದ ಸಾಧ್ಯ ಆಗುವಂಥದ್ದು. ಸೊ ಇದಾದಾಗ ನೀವು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನಗಳನ್ನು ಮುಟ್ತೀರಿ ಅಥವಾ ಕಂಬಗಳನ್ನು ಮುಟ್ತೀರಿ, ಆ ಮೆಟ್ಲುಗಳನ್ನು ಮುಟ್ತೀರಿ ಅಂದರೆ ಅಲ್ಲಿ ನಿಮಗೆ ಗೊತ್ತಾಗ್ಬಿಡ್ತದೆ ಇಲ್ಲಿ ಶಕ್ತಿ ಸಂಚಾರ ಯಾವ ರೀತಿ ಆಗ್ತಾ ಇದೆ ಅಂತೇಳಿ. ಯಾವುದಾದ್ರೂ ಒಂದು ಸ್ಥಳಕ್ಕೆ ಹೋಗಿ ನೀವು ಕಾಲಿಡ್ತೀರಿ ಅಂದರೆ ನಿಮ್ಗೆ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆಯೋ ಪಾಸಿಟಿವ್ ಎನರ್ಜಿ ಇದೆಯೋ, ಯಾವ ರೀತಿ ಶಕ್ತಿ ಸಂಚಾರ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತದೆ ನಿಮಗೆ. ಯಾವುದಾದ್ರೂ ಮನೆಗೆ ಹೋಗ್ತೀರಿ, ನೀವು ಒಂದೇ ಜ್ಯೋತಿಷ್ಯ ಮಾಡ್ತಾ ಇದ್ದೀರಿ, ವಾಸ್ತು ಮಾಡ್ತಾ ಇದ್ದೀರಿ ಅಂದರೆ ನಿಮಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಇದು. ಯಾವುದಾದ್ರೂ ಮನೆಗೆ ಹೋಗಿ ಅಲ್ಲಿ ನೀವು ಹೋಗಿ ಆ ಜಾಗದಲ್ಲಿ ಕಾಲಿಟ್ಟು ಒಂದ್ಸಲ ಎಲ್ಲ ನೋಡ್ತೀರಿ ಅಂದರೆ ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡ್ತದೆ ಇಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಉಂಟಾ ಅಥವಾ ನೆಗೆಟಿವ್ ವೈಬ್ರೇಷನ್ ಇದೆಯಾ ಅಂತೇಳಿ. ಸೊ ಇದಿಷ್ಟು ಇದನ್ನು ಆಗುವಂಥದ್ದು ನಿಮ್ಮ ಸ್ಪೈನಲ್ ಕಾರ್ಡಿಂದ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ. ಇದರಲ್ಲಿ ಇನ್ನೊಂದು ರೀತಿ ಇದೆ. ನಾವು ಏನು ನಮಸ್ಕಾರ ಮಾಡ್ತೀವಿ, ಕಾಲನ್ನು ಹಿಂದ್ಗಡೆ ಹಿಂಗೆ ಈ ಥರ ಮಡಚಿ ತಲೆಯನ್ನು ತಾಕಿಸಿ ನಮಸ್ಕಾರ ಮಾಡ್ತೀವಿ, ಆ ರೀತಿಯಲ್ಲಿ ನೀವು ಸಹ ಮಾಡ್ಬೋದು. ಅದರಲ್ಲಿ ನೀವು ಫಸ್ಟು ಆಸನದಲ್ಲಿ ಕೂತ್ಕೊಂಡು ಉಸಿರನ್ನು ಎಳ್ಕೊಳ್ಳೋದು, ಅದರ ನಂತರ ನೀವು ನಮಸ್ಕಾರ ಮಾಡೋದಕ್ಕೆ ತಲೆಯನ್ನು ಕೆಳಗಡೆ ತಾಕ್ಸಿಟ್ಟು ಉಸಿರನ್ನು ಹೊರಗೆ ಬಿಡುವಂಥದ್ದು. ಎರಡು ರೀತಿಯ ಒಂದು ಆಪ್ಷನ್ ಇದೆ. ನಿಮಗೆ ಯಾವುದು ಅನುಕೂಲ ಆಗ್ತದೋ ಆ ರೀತಿಯ ಒಂದು ಇದನ್ನು ಮಾಡ್ಕೋಬೋದು. ಅದಕ್ಕೋಸ್ಕರನೇ ನಮ್ಮ ಋಷಿಮುನಿಗಳು ಆ ಥರ ನಮಸ್ಕಾರ ಮಾಡುವಂಥ ಒಂದು ವಿಧಿಗಳನ್ನು ಅಳವಡಿಸಿದ್ದು, ಹಾಗೆ ಧ್ಯಾನದ ಒಂದು ಇದನ್ನು ಅಳವಡಿಸಿದ್ದೇ ಅದಕ್ಕೋಸ್ಕರ. ಅವರು ಆ ರೀತಿಯನ್ನು ಮಾಡೇ ಮಾಡ್ಕೋಬೋದು. ಸೊ ಕೆಲವೊಂದು ಶಕ್ತಿಯನ್ನು ನಾವು ಪಡ್ಕೋಬೋದು, ಅದಕ್ಕೆ ಸಂಬಂಧಪಟ್ಟಿರುವಂಥದ್ದನ್ನು ವಿಷಯವನ್ನು ತಿಳ್ಕೊಂಡು ನಾವು ಪ್ರಾಕ್ಟೀಸ್ ಮಾಡ್ತಾ ಬಂದರೆ ಆ ಶಕ್ತಿ ನಮಗೂ ಬರ್ತದೆ. ಸೊ ಇದನ್ನು ಮಾಡಿಕೊಂಡು ನಿಮ್ಮ ಸುತ್ತಮುತ್ತಲಿರುವಂತಹ ಶಕ್ತಿ ಇರ್ಬೋದು ಅಥವಾ ನಿಮ್ಮ ಮನೆಯಲ್ಲಿರುವಂಥ ದೈವಶಕ್ತಿ ಇರ್ಬೋದು, ಯಾವ ರೀತಿ ಇದೆ ಅದನ್ನು ನೀವೇ ಸ್ವತಃ ಕಂಡುಹಿಡ್ಕೋಬೋದು ಅಂತ ಹೇಳ್ಕೊಂತೇನೆ. ನಮಸ್ಕಾರ.